ದೇಶದಾದ್ಯಂತ ನೀಟ್ ಪರೀಕ್ಷೆಯಲ್ಲಾದ ಅಕ್ರಮಗಳ ವಿರುದ್ಧ ಉಡುಪಿಯ ಅಜ್ಜರಕಾಡಿನ ಹುತಾತ್ಮ ಸ್ಮಾರಕದ ಬಳಿ ಮಂಗಳವಾರ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಕಾಂಗ್ರೆಸ್ನ ವಿದ್ಯಾರ್ಥಿ ಸಂಘಟನೆ ಎನ್ಎಸ್ಯುಐ ಈ ಪ್ರತಿಭಟನೆಯ ನೇತೃತ್ವ ವಹಿಸಿತ್ತು. ಪ್ರತಿಭಟನೆ ಸಂದರ್ಭ ಕೇಂದ್ರ ಸರ್ಕಾರ ಮತ್ತು ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ವಿರುದ್ಧ ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದ್ರು. ಎನ್ಎಸ್ಯುಐ ಜಿಲ್ಲಾಧ್ಯಕ್ಷ ಸೌರಭ್ ಬಲ್ಲಾಳ್ ಮಾತನಾಡಿ, ಭ್ರಷ್ಟ ಕೇಂದ್ರ ಸರ್ಕಾರ ವಿದ್ಯಾರ್ಥಿಗಳ ಭವಿಷ್ಯದೊಂದಿಗೆ ಚೆಲ್ಲಾಟವಾಡಿ ಅಕ್ರಮವಾಗಿ ಹಣ ಗಳಿಕೆ ಮಾಡಿದೆ. ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಮತ್ತೊಂದು ಬಾರಿ ಶಿಕ್ಷಣ ಸಚಿವರಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಆದರೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಈ ಬಗ್ಗೆ ಮೌನ ವಹಿಸಿದ್ದಾರೆ. ಒಂದು ಬಾರಿ ಅಕ್ರಮ ಮಾಡಿದ ಸಚಿವರನ್ನ ಮತ್ತೊಮ್ಮೆ ತಮ್ಮ ಸಂಪುಟಕ್ಕೆ ಸೇರಿಸಿಕೊಂಡಿದ್ದಾರೆ. ಇದನ್ನ ನಾವು ಖಂಡಿಸುತ್ತೇವೆ ಎಂದರು. ದೇಶದ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಈ ಅಕ್ರಮದಿಂದಾಗಿ ಅನ್ಯಾಯವಾಗಿದೆ. ಸರ್ಕಾರ ಈ ಬಗ್ಗೆ ಸ್ಪಷ್ಟೀಕರಣ ನೀಡಬೇಕು. ಎನ್ಡಿಎ ಸರ್ಕಾರ ಈ ಅಕ್ರಮಗಳ ಹಿಂದಿರುವ ಪ್ರತಿಯೊಬ್ಬರನ್ನ ತನಿಖೆಗೆ ಒಳಪಡಿಸಿ ಕಠಿಣ ಕ್ರಮ ಕೈಗೊಳ್ಳಬೇಕು. ಅನ್ಯಾಯಕ್ಕೆ ಒಳಗಾದ ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸಿಕೊಡಬೇಕು ಎಂದು ಒತ್ತಾಯಿಸಿದರು. ಕಾಂಗ್ರೆಸ್ ಮುಖಂಡ ಪ್ರಸಾದ್ ರಾಜ್ ಕಾಂಚನ್, ಕಾಂಗ್ರೆಸ್ ಜಿಲ್ಲಾ ಕಾರ್ಯದರ್ಶಿ ಕಿಶನ್ ಹೆಗ್ಡೆ ಕೊಳ್ಕೆಬೈಲ್ ಮಾತನಾಡಿದರು. ಪ್ರತಿಭಟನೆಯಲ್ಲಿ ಮುಖಂಡರಾದ ಪ್ರಖ್ಯಾ ಶೆಟ್ಟಿ, ಡಾಕ್ಟರ್ ಸುನೀತಾ ಶೆಟ್ಟಿ, ಅಣ್ಣಯ್ಯ ಶೇರಿಗಾರ್, ಭಾಸ್ಕರ್ ರಾವ್ ಕಿದಿಯೂರು ಪಾಲ್ಗೊಂಡಿದ್ದರು.
ಆಗಿದೆ ಅಂತ ತಮ್ಮ ಎಲ್ರಿಗೂ ತಿಳಿದಿದೆ. ಈ ನೀಟ್ ಪರೀಕ್ಷೆಯಲ್ಲಿ ನಮ್ಮ ಪೋಷಕರು, ನಮ್ಮ ಡಾಕ್ಟರ್, ನಮ್ಮ ಮಕ್ಕಳು ಡಾಕ್ಟರ್ ಆಗಬೇಕು, ನಮ್ಮ ಮಕ್ಕಳು ಪ್ರೊಫೆಷನಲ್ ಆಗಿ ನಮ್ಮ ರಾಷ್ಟ್ರವನ್ನು ಕಾಪಾಡಬೇಕು, ದೇಶಕ್ಕೆ ಒಳ್ಳೆ ಡಾಕ್ಟರ್ ಆಗಿ ನಾವು ಅನ್ನೋರನ್ನು ಪರಿವರ್ತನೆಗೊಳ್ಬೇಕು, ವಿದ್ಯಾವಂತರಾಗಬೇಕು. ದೇಶದಲ್ಲಿ ಇರುವ ಎಲ್ಲ ನಾವು ಅನಾರೋಗ್ಯವಾದ ಎಲ್ಲ ಯಾರು ಜನರಿದ್ದಾರೆ ಅವರಿಗೆ ಆರೋಗ್ಯಕರವಾದ ಮೆಡಿಕಲ್ ಫೆಸಿಲಿಟಿ ಕೊಡಬೇಕು ಅಂತ ಸಾಕಷ್ಟು ಕಷ್ಟಪಟ್ಟು ಮಕ್ಕಳನ್ನು ಹಗಲು ರಾತ್ರಿ ದುಡಿಸಿ ಟ್ಯುಟೋರಿಯಲಿಗೆ ತನ್ನ ಸಾಲವನ್ನೆಲ್ಲ ಮಾಡಿ ಅವರಿಗೆ ಮೆಡಿಕಲ್ ವಿದ್ಯಾಭ್ಯಾಸ ಕಲಿಸಬೇಕು ಅಂತ ಶ್ರಮ ಪಟ್ಟದ್ದು ತಮ್ಮ ಎಲ್ರಿಗೂ ಗೊತ್ತಿದೆ. ನಮ್ಮ ಕೇಂದ್ರ ಸರ್ಕಾರವು ಇವತ್ತು NTA, National Testing Agency ಅಂತ ಕೇಂದ್ರ ಸರ್ಕಾರದ ಅಂಡರಲ್ಲಿರುವ ಏಜೆನ್ಸಿಯವರು ಇವತ್ತು ನೀಟ್ ಪರೀಕ್ಷೆಯನ್ನು ಒಂದು ಕಂಡಕ್ಟ್ ಮಾಡುವಂಥ ನಮ್ಮ ದೇಶದಲ್ಲಿ ಒಂದು ಸಾಂಪ್ರದಾಯಿಕವಾದ ಇದು. ಅದರಿಂದ ಕೂಡ ಇವತ್ತು ಅವ್ಯವಹಾರವನ್ನು ಮಾಡಿದಂಥ ತಮ್ಮ ಎಲ್ರಿಗೂ ಗೊತ್ತಿದೆ. 24 ಲಕ್ಷ ಇವತ್ತು ನಾವು ವಿದ್ಯಾರ್ಥಿಗಳಿಗೆ ಇವತ್ತು ಮೋಸ ಆಗಿದೆ. ಒಂದೆರಡು ವಿದ್ಯಾರ್ಥಿಗಳಿಗಲ್ಲ, 24 ಲಕ್ಷ ವಿದ್ಯಾರ್ಥಿಗಳು ಇವತ್ತು ನಮ್ಮ ದೇಶದಲ್ಲಿ ನೀಟ್ ಪರೀಕ್ಷೆಯನ್ನು ಕೂತ್ಕೊಂಡಿದ್ದಾರೆ. 1 ಲಕ್ಷ ಮೆಡಿಕಲ್ ಸೀಟ್ ಇದೆ. 1 ಲಕ್ಷ ಫ್ರೀ ಮೆಡಿಕಲ್ ಸೀಟನ್ನು ನಾವು ತಗೊಳ್ಬೇಕು. ಅದಕ್ಕೆ 24 ಲಕ್ಷ ವಿದ್ಯಾರ್ಥಿಗಳು ಕಾಂಪಿಟೇಟಿವ್ ಎಕ್ಸಾಮನ್ನು ಬರೀತಾರಂತ ಹೇಳಿದರೆ ನಮ್ಮ ದೇಶದಲ್ಲಿ ಅತ್ಯಂತವಾದ ನಮ್ಮ ಪೋಷಕರ ಶ್ರಮವನ್ನು ನಾವು ಇವತ್ತು ಗಮನಿಸ್ತಾ ಇರಬೇಕು. ಅವರು ಸಾಲವನ್ನು ಮಾಡಿ, ಅವರು ಯಾರ್ಯಾರ ಹತ್ರ ಕೈಕಡವನ್ನು ಮಾಡಿ ನಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು ಅಂತ ಇವತ್ತು ನೀಟ್ ಪರೀಕ್ಷೆಯಲ್ಲಿ ಕುತ್ಕೊಳಿಸಿದ್ದಾರೆ. ಏನಾಗಿದೆ ಈ ನೀಟ್ ಪರೀಕ್ಷೆ? ನನ್ನ ಬಿಹಾರದಲ್ಲಿ ಒಂದು ಸ್ಟೂಡೆಂಟಲ್ಲಿ, ಒಂದು ಇನ್ಸ್ಟಿಟ್ಯೂಷನಲ್ಲಿ ಒಂದು ಅರ್ಧ ಗಂಟೆ ಇವತ್ತು ಪರೀಕ್ಷೆಯನ್ನು ಸ್ವಲ್ಪ ಕಡಿಮೆ ಮಾಡಿದ್ರಿಂದ 67 ವಿದ್ಯಾರ್ಥಿಗಳಿಗೆ ಅವರು ಇವತ್ತು ಗ್ರೇಸ್ ಮಾರ್ಕ್ಸ್ ಕೊಡೋದ್ರಲ್ಲಿ ಅವರು ಯಾವುದೇ ಒಂದು ಆಧಾರ ಇಲ್ಲದೆ ಕೇಂದ್ರ ಸರ್ಕಾರ ಮುಂದೆ ಮಾಡಿ, ಸೌರಭ ಬಲ್ಲಾಳ್ ಹೇಳಿದಾಗೆ 720 ಮಾರ್ಕ್ ಯಾರು ತೆಗಿತಾನ ನಮ್ಮ ನೀಟ್ ಪರೀಕ್ಷೆಯಲ್ಲಿ ಅವ ನಂಬರ್ 1 ರ್ಯಾಂಕ್ ಹೊಡಿತಾನೆ. 720 ಶ್ರಮಪಟ್ಟು ಪರೀಕ್ಷೆ ಬರೆದಂಥ ಒಂದು ವಿದ್ಯಾರ್ಥಿ ಇವತ್ತು ದೇಶದಲ್ಲಿ ನಂಬರ್ 1 ರ್ಯಾಂಕನ್ನು ಹೊಡಿತಾನೆ. ಏನಿದು ಒಂದು ವಿಚಾರ? ಇದು 67 ಮಂದಿಗೆ ಕೂಡ 720 ರ್ಯಾಂಕ್ ಕೊಟ್ಟು ನೀವು ನಂಬರ್ 1 ಅಂತ ಇಡೀ ಚರಿತ್ರೆಯಲ್ಲಿ ನಾವು ಇವತ್ತು ಇಡೀ ಪ್ರಪಂಚದಲ್ಲಿ ನೋಡಲಿಲ್ಲ. ಭಾರತ ದೇಶದಲ್ಲಿ ಬಿಟ್ಟು ಇಡೀ ಪ್ರಪಂಚದಲ್ಲಿ ಕೂಡ ನಾವು ಇವತ್ತು ನೋಡಲಿಲ್ಲ. 67 ಮಂದಿಗೆ ನೀವು ನೀಟಲ್ಲಿ ನಂಬರ್ 1 ಅಂತ. ಇಂತಹ ಒಂದು ಕೆಲಸ ಮಾಡಿದ ಒಂದು ದುಷ್ಟ ಸರ್ಕಾರ ನಮಗೆ ಬೇಕಾ ಬೇಡವಾ ಅಂತ ನಾವು ಇವತ್ತು ನೋಡಬೇಕಾಗ್ತಾ ಇದೆ.
2024ರಲ್ಲಿ 67 ಜನರಿಗೆ 720ರಿಂದ 720 ಮಾರ್ಕ್ ಬರ್ತದೆ. ಅದರಲ್ಲಿ 6 ಜನ ಒಂದೇ ಎಕ್ಸಾಮಿನೇಷನ್ ಸೆಂಟ್ರಲ್ಲಿ ಕುತ್ಕೊಂಡು ಒಂದೇ ಟ್ರೈನಿಂಗ್ ಸೆಂಟ್ರಲ್ಲಿ ಕಲಿತು ಹೊರಗೆ ಬಂದವರು. ಇದಾಗಬೇಕಾದ್ರೆ ಯಾರಾದರೂ ಕೇಳಿದರೆ ಇದನ್ನು ಒಂದು ಏನೋ ಗ್ರೇಸ್ ಮಾರ್ಕ್ಸಿನ ಪ್ರಾಬ್ಲಮ್ ಆಗಿದೆ, ಅದ್ರ ಮೇಲೆ ನಿಮಗೆ 720 ಆದ ನಂತರ 715 ಮಾರ್ಕ್ ಸಿಕ್ಕುದು. ಯಾಕೆಂದರೆ ಕರೆಕ್ಟ್ ಕ್ವಶನಿಗೆ 4 ಮಾರ್ಕ್, ರಾಂಗ್ ಕ್ವಶನಿಗೆ 1 ಮಾರ್ಕ್ ಮೈನಸ್ ಆಗ್ತದೆ. 718 ಸಿಕ್ಕಿದೆ, 719 ಮಾರ್ಕ್ ಸಿಕ್ಕಿದೆ. ಇಂತಹ ಒಂದು ಮಾಲ್ ಪ್ರಾಕ್ಟೀಸ್ ಇಂಥ ನ್ಯಾಷನಲ್ ಲೆವೆಲ್ ಒಂದು ಎಕ್ಸಾಮಿನಲ್ಲಿ ಆಗಬೇಕಾದ್ರೆ ನಮ್ಮ ಏನು BJP ಸರ್ಕಾರದವರು, ಮುಂಚೆ BJP ಸರ್ಕಾರದಲ್ಲಿ ಧರ್ಮೇಂದ್ರ ಪ್ರಧಾನ್ ಅಂತ ಒಂದು ಎಜುಕೇಷನ್ ಮಿನಿಸ್ಟರ್ ಅಂತ ಮಾಡಿದರು. ಅವರ ಕಾಲದಲ್ಲಿ ಏನು ಹಿಂದಿನ ಟರ್ಮಿನಲ್ಲಿ ಇದೆಲ್ಲ ಆಗಿದೆ. ಅವರು ಇಂಥ BJP ಅವರು ಹೇಳ್ತಾರೆ, ನಾವು ಭ್ರಷ್ಟಾಚಾರ ಮುಕ್ತ ಒಂದು ಸಮಾಜವನ್ನು ಕಟ್ಟುತ್ತೇವೆ, ನಮ್ಮಲ್ಲಿ ಯಾರೂ ಭ್ರಷ್ಟರಿಲ್ಲ, ಅವರ ವಾಷಿಂಗ್ ಮಿಷಿನ್ ಒಳಗೆ ಹೋದವರೆಲ್ಲ ಕ್ಲೀನಾಗಿ ಬರ್ತಾರೆ. ಪಾಪ ಇವರು ಅವ್ರ ಒಟ್ಟಿಗೆ ಇದ್ದವರೇ. ಇವರು ಪೇಪರ್ಗಳನ್ನು ಒಂದು ಎಜುಕೇಷನಲ್ ಇನ್ಸ್ಟಿಟ್ಯೂಟಿಗೆ, ಒಂದು ಟ್ರೈನಿಂಗ್ ಸೆಂಟ್ರಿಗೆ, ಒಂದು ಕೋಚಿಂಗ್ ಸೆಂಟರ್ಗಳಿಗೆ ಮಾರಿದ್ದಾರೆ. ಅದರಲ್ಲಿ ಮಾಲ್ ಪ್ರಾಕ್ಟೀಸನ್ನು ಮಾಡಿದ್ದಾರೆ. ಧರ್ಮೇಂದ್ರ ಪ್ರಧಾನ್ ಅಂತ ಒಂದು ಜವಾಬ್ದಾರಿತ ಸ್ಥಾನದಲ್ಲಿ ಕುತ್ಕೊಂಡು ಒಂದು ಎಜುಕೇಷನ್ ಮಿನಿಸ್ಟರ್, ಯಾಕಂದರೆ ಒಂದು ವಿದ್ಯಾರ್ಥಿಗಳ, ಯಾಕಂದರೆ ನಾವೆಲ್ಲ ಯುವಕರು, ನಾವೆಲ್ಲ ವಿದ್ಯಾಭ್ಯಾಸ ಮಾಡಿ ನಾಳೆ ಈ ಸಮಾಜವನ್ನು ಕಟ್ಟಬೇಕು, ಈ ಸಮಾಜದಲ್ಲಿ ಬದುಕಬೇಕು. ನಾವೆಲ್ಲ ನಮ್ಮ ಈ ಎಜುಕೇಷನ್ ಸಿಸ್ಟಮಲ್ಲೇ ಇವರು ಇಂಥ ಕರಪ್ಷನನ್ನು ಮಾಡಿದರೆ ನಾಳೆ ನಮ್ಮ ಭವಿಷ್ಯದ ಪ್ರಶ್ನೆ ಏನು? ನಿಮ್ಗೆಲ್ರಿಗೂ ಗೊತ್ತಿದೆ, ಉಡುಪಿ ಹಾಗೂ ಮಂಗಳೂರು ಹಾಗೂ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಅತಿ ಹೆಚ್ಚು ಈ ಎಜುಕೇಷನ್ ಇನ್ಸ್ಟಿಟ್ಯೂಟ್ಗಳಿದೆ. ನಮ್ಮಲ್ಲಿ ಮಣಿಪಾಲ್ ಅಂತ ಒಂದು ಖ್ಯಾತ ಒಂದು ಮೆಡಿಕಲ್ ಕಾಲೇಜ್ ಇದೆ. ಮಂಗಳೂರಲ್ಲಿ AJ Shetty ಆಗಿರ್ಬೋದು, ಶ್ರೀನಿವಾಸ್ ಆಗಿರ್ಬೋದು, ಎನ್ನಪೋಯ್ ಆಗಿರ್ಬೋದು ಅಂತ ಹಲವಾರು ಒಳ್ಳೆ ಒಳ್ಳೆ ಕಾಲೇಜಸ್ಗಳಿವೆ. ಮಣಿಪಾಲ್ ಅಂತ ಕಾಲೇಜಸ್ಗೆ ದೇಶದಾದ್ಯಂತ ಬಿಟ್ಟು ವಿದೇಶದಿಂದ ಸ್ಟೂಡೆಂಟ್ಸ್ಗಳು ಬರ್ತಾರೆ ಕಲೀಲಿಕ್ಕೆ. ಅದರ ಎಜುಕೇಷನ್ ಕ್ವಾಲಿಟಿ ನೋಡಿ, ಅದರ ಎಜುಕೇಷನ್ ಸಿಸ್ಟಮ್ ನೋಡಿ. ಮಣಿಪಾಲಲ್ಲಿ ಮೊದಲು ನಮಗೆ ಎಂಟ್ರೆನ್ಸ್ ಸಿಗಬೇಕಿದ್ರೆ ಮಣಿಪಾಲ್ ಅವರ ಎಂಟ್ರೆನ್ಸ್ ಎಕ್ಸಾಮ್ ಬರಬೇಕಿತ್ತು 2013ರ ಮುಂಚೆ.
ಈಗ ಮಣಿಪಾಲ್ ಮೆಡಿಕಲ್ ಕಾಲೇಜಲ್ಲಿ ನಾವು ಸೀಟ್ ಬೇಕಾದರೆ ನಾವು ಒಂದೇ ನೀಟಲ್ಲಿ ಕ್ಲಿಯರ್ ಮಾಡಿ ಅವರ ರ್ಯಾಂಕಿಂಗ್ ಪ್ರಕಾರ ಅವರ ಕಟ್ ಆಫ್ ಎಷ್ಟಿದೆ ಅಷ್ಟು ರ್ಯಾಂಕಿಂಗ್ ಪಡಿಬೇಕು. ಇಲ್ಲಾಂದರೆ 1.5-2 ಕೋಟಿ ದುಡ್ಡು ಕೊಟ್ಟು ಸೇರಬೇಕು. ಅದು ಮ್ಯಾನೇಜ್ಮೆಂಟ್ ಸೀಟ್ ಅಂತಾರೆ. ಅದು NRI seat, management seat. ಆ ಸೀಟಿಗೆ ಅಷ್ಟು ದುಡ್ಡು ಕೊಟ್ಟು ನಾವು ಆ ಸೀಟಿಗೆ ಪಡ್ಕೊಳ್ಬೇಕು. ಎಲ್ಲರ ಹತ್ರ 1.5-2 ಕೋಟಿ ದುಡ್ಡಿಲ್ಲ. ಡಾಕ್ಟ್ರ್ ಆಗಲಿಕ್ಕೆ ಆಸೆ ಎಲ್ರಿಗೂ ಇದೆ. ನೀವೇ ಎಲ್ಲ ನನ್ನ ಮಿತ್ರರ ಹತ್ರ ಕೇಳೋದು, ನಾವು ಮುಂಚಿನ ದಿನಗಳಲ್ಲಿ ಎಷ್ಟು ಜನರ ಹತ್ರ ಕೇಳಿದ್ರೆ ನಾವು ಡಾಕ್ಟರ್ ಆಗಬೇಕು, ಡಾಕ್ಟರ್ ಆಗಬೇಕು ಅಂತಿದ್ರು. ಈಗ ನೀಟಿನ ಸಿಸ್ಟಮ್ ಬಂದು, ಈ ಮ್ಯಾನೇಜ್ಮೆಂಟ್ ಫೀಸಿನ ಸಿಸ್ಟಮ್ ಬಂದು, ಈ ಡಾಕ್ಟರ್ ಆಗುವ ಆಸೆ ಕಮ್ಮಿ ಆಗಿದೆ ಜನರಿಗೆ. ಯಾಕಂದರೆ ಅದು ಇಷ್ಟು ಕಷ್ಟ ಆಗಿದೆ ನೋಡಿ. ನೀಟಿನ ಸಿಸ್ಟಮ್ ಬಂದು ದೇಶದಾದ್ಯಂತ ಎಲ್ಲ ಸ್ಟೂಡೆಂಟ್ಸಿಗೆ ಒಂದು ನ್ಯಾಯ ಸಿಗಬೇಕು.